ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕಾಯ್ತು. ಯಾಕಂದ್ರೆ ನಮ್ಮ ಮುಂದಿನ ಗುರಿ JDS BJP ಗೆಲ್ಲೋದೇ ನಮ್ಮ ಮುಖ್ಯವಾದಂಥ ಗುರಿ. ಆ ಕಾರಣಕ್ಕೆ ನಮ್ಮೆಲ್ಲ ಜಿಲ್ಲಾ ನಾಯಕರು, ಮಾಜಿ ಸಂಸದರು, ಮಾಜಿ ಇದು ಪ್ರಸ್ತುತ ಅಂತ ನಮ್ಮ MP ಅವರು, ವರ್ತೂರು ಪ್ರಕಾಶ್ ಅವರು, CM Srinath ಅವರು, ನಮ್ಮ ಮಂಜುನಾಥ್ ಗೌಡರು, ನಮ್ಮ YN ನಾರಾಯಣಸ್ವಾಮಿ ಎಲೆಕ್ಷನ್ ಉಸ್ತುವಾರಿಗಳವರು, ಮತ್ತು BP ವೆಂಕಟಮುನಿಯಪ್ಪನವರು, ನಮ್ಮ ನಟರಾಜನವರು, ಮತ್ತು ಬಾಬು ಮೌನಿಯವರು, ಮಾಜಿ ಸಂಸದರಾದ ಮುನ್ಸಮ್ಮನವರೆಲ್ಲ ಸೇರಿ ಬೆಗ್ಲಿ ಪ್ರಕಾಶ್ ಅಣ್ಣವರು, ಬಂಕ್ ಮಂಜೂರು ಚಂದ್ರು ಅವರು, ನಾವೆಲ್ಲ ಕುತ್ಕೊಂಡು ಕೂಲಂಕಷವಾಗಿ ಪ್ರತಿ ವಾರ್ಡ್ದು ಚರ್ಚೆ ಮಾಡಿ, ಯಾಕಂದರೆ ಗೆಲ್ಲುವಂಥ ಅಭ್ಯರ್ಥಿಗಳು ನಮಗೆ ಗೆಲುವು ಮಾನದಂಡ ಮೊದಲನೇದಾಗಿ ಹೇಳ್ತೀವಿ, ಗೆಲುವು ಮಾನದಂಡ ಆಗಿತ್ತು. ಬಟ್ ಎಲ್ಲ ಒಂದೊಂದು ಕ್ಷೇತ್ರದಲ್ಲಿ 4-5 ಅಭ್ಯರ್ಥಿಗಳಿದ್ದಿದ್ದಕ್ಕೆ ಸ್ವಲ್ಪ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ, ಯಾಕಂದರೆ ಗೆಲುವು ನಿಶ್ಚಯ 100% ನಾವು ಈ ಸತಿ ಗೆಲ್ತೀವಿ. ಯಾಕಂದರೆ ಅಷ್ಟು ನಮ್ಮ ಕೋರ್ಡಿನೇಷನ್ ಚೆನ್ನಾಗಿದೆ. ಯಾಕಂದರೆ ಆ ಭಾಗದಲ್ಲಿ ವರ್ತೂರು ಪ್ರಕಾಶ್ ಆಗ್ಬೋದು, CM ಅವ್ರು ಶ್ರೀನಾಥ್ ಆಗ್ಬೋದು, ಕಳೆದ ಸುಮಾರು 15-20 ವರ್ಷಗಳಿಂದ ವರ್ತೂರು ಪ್ರಕಾಶ್ ಅವರು ಕೆಲಸ ಮಾಡಿರ್ಬೋದು, ಒಂದು 7-8 ವರ್ಷದಿಂದ ನಮ್ಮ CM ಅವ್ರು ಶ್ರೀನಾಥ್ ಮಾಡಿರ್ಬೋದು ಆಗ್ಬೋದು. ಅವ್ರ ಕಾರ್ಯಗಳು ಜನ ಸೋತ್ರೆ ಕೂಡ ಜನಗಳ ಜೊತೆ ಇರೋದಕ್ಕೆ ಇವತ್ತು ಎಲ್ಲ ಜನ ನಮಗೆ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ನಾವು ಸ್ವಲ್ಪ ತಡ ಆಯಿತು. ಎಲ್ಲ ಕ್ಷೇತ್ರಗಳಲ್ಲಿ 4-5 ಅಭ್ಯರ್ಥಿ ಇದ್ದಕ್ಕೆ ಕೊನೆಯದಾಗಿ ಫೈನಲ್ ಆಗಿ ನಿಮಗೆ ನಾನು ಈ ಲೀಸ್ಟ್ ಹೇಳ್ತಾ ಇದ್ದೀನಿ. ಏನು BJ 17 ward ಇದೆ. 17 ವಾರ್ಡಲ್ಲಿ 1ನೇ ವಾರ್ಡಲ್ಲಿ ಚನ್ನಪನಹಳ್ಳಿ, ಕುರುಬರಳ್ಳಿ ಹಿಂದುಳಿದ ವರ್ಗ ಮಹಿಳೆ ಶ್ವೇತಾ ಸುಬ್ರಹ್ಮಣ್ಯ ಅಂತ. ಮತ್ತು 4ನೇ ವಾರ್ಡಲ್ಲಿ ಮಲಪನಹಳ್ಳಿ ಪರಿಶಿಷ್ಟ ಜಾತಿ ಮಹಿಳೆ ಅನುಷಾ ಮುನಿರಾಜು ಅಂತ. ಅದೇ ರೀತಿ 6ನೇ ವಾರ್ಡು ಸುಳ್ದೇನಹಳ್ಳಿ ವಿಶ್ವನಗರ ಹಿಂದುಳಿದ ವರ್ಗ CS Venkatesh, Kurubarahalli ಹಿಂದುಳಿದ ವರ್ಗ B Subramani ಅಂತ. ಮತ್ತು ಅದೇ ರೀತಿ ಸಿಂಗಳ್ಳಿ IB ಪ್ರದೇಶ ಪರಿಶಿಷ್ಟ ಪಂಗಡ ಮುನಿರಾಜು, ಮತ್ತು A1 block ಸಾಮಾನ್ಯ ಮಹಿಳೆಯ ಲಲಿತಮ್ಮ, ಮತ್ತು A2 block ಸಾಮಾನ್ಯ ನಾಗೇಶ್, ಅದೇ ರೀತಿ B2 block ಸಾಮಾನ್ಯ ಮಹಿಳೆ ಸುಜಾತ ಮುನಿರಾಜು, C block ಪರಿಶಿಷ್ಟ ಜಾತಿ ಮಹಿಳೆ ಸುಗುಣ ರಮೇಶ್ ಅಂತ. ಮತ್ತು ಅದೇ ರೀತಿ 3ನೇ ಇದು ಚಿಕ್ಕೋಳಂಬಿ ಕಲ್ವ ಸಾಮಾನ್ಯ JCB JDS ಪಟ್ಟಿ ಇದು JCB Ravi ಅಂತ. ಅದೇ 5ನೇ ವಾರ್ಡು K Mallandahalli ಸಾಮಾನ್ಯ ಲೋಕೇಶ್ ಮರಿಯಪ್ಪ, ಮತ್ತು 7ನೇ ವಾರ್ಡು ಮಡಿವಾಳ ಸಾಮಾನ್ಯ ಮಹಿಳೆ ಮಮತಾ ಲೋಕೇಶ್, ಕುರುಗಲ್ 2 ಸಾಮಾನ್ಯ ರಮೇಶ್, ಆರ್ಜನಹಳ್ಳಿ ಸಾಮಾನ್ಯ ಮುನಿಕೃಷ್ಣಪ್ಪ, ಪೆರ್ಜನಹಳ್ಳಿ ಪುರಳ್ಳಿ ಪರಿಶಿಷ್ಟ ಜಾತಿ ವೆಂಕಟರಾಮು, B1 block Vemagal ಸಾಮಾನ್ಯ ಮಹಿಳೆ ಭವ್ಯ ಕೃಷ್ಣ, ಮತ್ತು 2 ಬೆಟ್ಟೋಸ್ಪುರ ಪರಿಶಿಷ್ಟ ಜಾತಿ JCB Ramu. ಇಷ್ಟು 17 ನಮ್ಮ ಅಭ್ಯರ್ಥಿಗಳನ್ನ NDA ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇವರೆಲ್ಲ ನಾಳೆ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಗೆದ್ಕೊಬರುವಂಥ ಒಂದು ಈಗಾಗಲೇ ಒಳ್ಳೆ ಒಂದು ಆಶಾಭಾವನೆ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ಸು ವಿರೋಧಿ ಅಲ್ಲೇ ಇರೋದಕ್ಕೆ ಅಲ್ಲಿ ಕಾಂಗ್ರೆಸ್ ಕೂಡ ನಿಮ್ಗೆ ಗೊತ್ತಿದೆ. ಕಳೆದ 15 ದಿವಸಗಳಿಂದ ನಾವ್ಯಾರು ಅಭ್ಯರ್ಥಿಗಳನ್ನ ಬಿಡುಗಡೆ ಮಾಡ್ತೀರಿ, ಯಾರು ಹೇಳ್ತೀರಿ ಅಂದ್ಬಿಟ್ಟು ನಮ್ಮಲ್ಲಿ ಉಳಿದಿರೋ ಅಭ್ಯರ್ಥಿಗಳನ್ನ ಅವ್ರು ಇದು ಮಾಡ್ತಾರೆ. ಬಟ್ ಎಲ್ಲ ಅಭ್ಯರ್ಥಿಗಳು ಒಂದು ಉತ್ತಮ ಚಾರಿತ್ರ್ಯವುಳ್ಳಂಥ ಅಭ್ಯರ್ಥಿಗಳೇ ನಾವೆಲ್ಲ ಎರಡೂ ಪಕ್ಷದವರು ನಾವು ಇವತ್ತು ಸೆಲೆಕ್ಟ್ ಮಾಡಿದ್ರಿ. ಇವರೆಲ್ಲರೂ ನಾಳೆ ನಾಮಿನೇಷನ್ ಮಾಡ್ತಾರೆ. ಈ ಎಲ್ಲ 17 ಕ್ಷೇತ್ರದಲ್ಲಿ ಅಲಿಯನ್ಸ್ ಏನು BJP JDS alliance ನಾವು ಗೆಲ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಎಷ್ಟು ಜನ ಬಿಜೆಪಿ, ಎಷ್ಟು ಜನ JDS ಇದ್ದಾರೆ ಸರ್ ಇದರಲ್ಲಿ?
ಅದು 17ಕ್ಕೆ 17 JDS.
ಅಲ್ಲ sir,
17 JDS, 17.
Sir, ಹಂಗಲ್ಲ ಸರ್, ಕರೆಕ್ಟಾಗಿ ಅಲ್ಲ ಸರ್
ಇವಾಗ ಚುನಾವಣೆಯ ಚಿಹ್ನೆ ಇದಿರುತ್ತಲ್ಲ, ಚಿಹ್ನೆ ಇರುತ್ತೆ ಸರ್, ಅದು
ಸರ್ ಅದು ಹೇಳ್ತೀನಿ,
ಈಗ.
ಚಿಹ್ನೆ ಮೇಲೆ ನಡೆಯುವಂಥದ್ದು.
ತಲೆ 9 BJP, 8 JDS.
But ಎಲ್ಲ ಒಂದೇ.
ಓಕೆನಾ?
9 BJP, 8 JDS.
ಹೌದು ಹೌದು. ಅದೇ ಏನಂದ್ರೆ ಇದು ಅದಿಲ್ಲ, ಎರಡು
ಏನಾರು ಒಮ್ಮತದ ಸರ್, ಏನಾರು ಇದು ಅಭಿಪ್ರಾಯ ಭಿನ್ನಾಭಿಪ್ರಾಯ ಬಂದಿದೆ ಸರ್ ಈ ವಿಚಾರದಲ್ಲಿ?
ಭಿನ್ನಾಭಿಪ್ರಾಯ 0.1% ಇಲ್ಲ. ನೀವು ಕೂತಿರೋದೇ ಸಾಕ್ಷಿ ಇಲ್ಲಿ.
ಅಲ್ಲ, ತುಂಬ ಹೊತ್ತು ಸಭೆ ಸಮಯ ತಗೊಂಡ್ರಿ ಚರ್ಚೆ
0.1%
ಇಲ್ಲ ಇಲ್ಲ ಇಲ್ಲ
ಸರ್.
ಮಾಡಲಿಕ್ಕೆ, ಅದಕ್ಕಾಗಿ.
ನೋಡಿ
ಕ್ಯಾಂಡಿಡೇಟ್ಗಳು 5 ಜನ 6 ಜನ ಇದ್ದಾರೆ ಇಲ್ಲಿ.
ಅಧ್ಯಕ್ಷ,
ಕ್ಯಾಂಡಿಡೇಟ್ಗಳನ್ನ ಮನವೊಲಿಸ್ಬೇಕು, ಮತ್ತೆ ನಮ್ಮ ನಾಯಕರದ್ದು ಒಮ್ಮತ ಇದೆ, ಕ್ಯಾಂಡಿಡೇಟ್ಗಳನ್ನ ಹೋಲಿಸ್ಬೇಕಲ್ಲ. ಮತ್ತೆ ನಾಳೆ ದಿವಸ ಅವರೆಲ್ಲ ಕೆಲಸ ಮಾಡ್ರು ಅವ್ರ ಪಕ್ಷಕ್ಕೆ ಹೋಗಿ ಅವರೆಲ್ಲ ಮನವೊಲಿಸಿ ನಾವು ಇದು ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ಇವರು CS Venkatesh ಅವರು JDS BJP ಸ್ಪರ್ಧೆ ಮಾಡೋದು ಚಿಹ್ನೆಯಲ್ಲಿ?
BJP ಅಂತ ಹೇಳುತ್ತಲ್ಲ, BJP ಅಂತ.
BJP.
ಇಲ್ಲಿ BJP JDS ಅಂತ ಪ್ರಶ್ನೆ ಬರೋದೇ ಇಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. NDA
NDA ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾರೆ.
NDA ಅಭ್ಯರ್ಥಿ ಆದ್ರೂ ಸಿಂಬಲ್ ಆಯಾ ಪಕ್ಷಗಳದ್ದೇ ಇರಬೇಕಲ್ಲ ಸರ್ ಅದು.
ಹಾಂ, ಅಫ್ಕೋರ್ಸ್ ಅದು ಅಲರ್ಟ್ ಮಾಡಿದ್ವಲ್ಲ.
MP election ಆಯ್ತಲ್ಲ ಹಂಗೆ ಮಂಜುನಾಥ್ ಅವ್ರು ಅಲ್ಲಿ ಬಿಜೆಪಿ ನಿಂತಿದ್ರು, ಇಲ್ಲಿ ಮಲ್ಲೇಶ್ ಅವ್ರು ನಿಂತಿದ್ರು.
ಮಾತಾಡ ಮಾತಾಡ ಮಿಕ್ಕಿದ್ ನಮ್ಮ ನಾಯಕರು ಮಾತಾಡ್ತಾರೆ. ಮಾತಾಡೋಣ.
ಪ್ರಾಕ್ಟೀಸ್ ಆಗಿರೋದು ಮಾಲೂರು ಕಾನ್ಸ್ಟಿಟ್ಯೂನ್ಸಿಲಿ, ಜೀವರಾಜ್ ಅವ್ರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ 100-100 ಓಟಲ್ಲಿ ಯಾವಾಗ 136 ಅನೌನ್ಸ್ ಆಯಿತು, ಇಲ್ಲೇ ಇದ್ದ ಅಧಿಕಾರಿಗಳು ಇದ್ದಕ್ಕಿದ್ದಂಗೆ ಟ್ಯಾಬ್ಯುಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಆ ಸರ್ಕಾರ ಅಧಿಕಾರನ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡಿರೋಂಥದ್ದು, ದುರ್ಬಳಕೆ ಮಾಡ್ಕೊಂಡಿರೋದು.
ದುರ್ಬಳಕೆ ಮಾಡಿಕೊಂಡು
ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳಿಸೋದೇನೆಂದರೆ, ಏನಾದ್ರ ಅಂತರ ಸಂದೇಹ ಏನಾರ ಬಂದರೆ ಸಾಂವಿಧಾನಿಕವಾಗಿ 90 ದಿನ 3 ತಿಂಗಳು ಟೈಮ್ ಇರುತ್ತೆ, ಅಷ್ಟ್ರ ಒಳಗಡೆ ಅಪೀಲ್ ಹೋಗ್ಬೇಕು.
ಕಂಪ್ಲೇಂಟ್ ಕೊಡು.
ಅಷ್ಟ್ರೊಳಗಡೆ ಏನಾರು ಇದ್ದರೆ ಕಂಪ್ಲೇಂಟ್ ಮಾಡಬೇಕು. ಒಂದು ವರ್ಷ ಆದಮೇಲೆ 2 ವರ್ಷ ಆದಮೇಲೆ ಬರೋದಂದ್ರೆ ಇದು ನಮ್ದು ರಿಯಲ್ ಎಸ್ಟೇಟಲ್ಲಿ ಕೇಸ್ಗಳಾಗ್ತಾರಲ್ಲ, ರಿಜಿಸ್ಟರ್ ಆಗಿ 10 ವರ್ಷ ಆದಮೇಲೆ ಹಂಗೆ ಬಂದವರು.
ಸ್ಯಾಂಕ್ಟಿಟಿ ಇಲ್ಲ ಇದಕ್ಕೆ.
ಹಾಂ, ಸ್ಯಾಂಕ್ಟಿಟಿಯಲ್ಲಿ ಇರ್ತದೆ. ಸುಮ್ಮನೆ ತೋರಿಕೆಗೆ ಏನೋ ಆಗಿದೆ ಅಂತ ಇದನ್ನ ಅದನ್ನ ಕ್ಯಾನ್ಸಲ್ ಮಾಡ್ತಾರಾ? ನಗ್ತಾರೆ ಜನ ಎಲ್ಲ ನೋಡಿ ನಗ್ತಾರೆ.
ಹಾ,
ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು.
ಜನರನ್ನ ದಿಕ್ ತಪ್ಪಿಸ್ತಾರೆ.
ಈಗ ಎಷ್ಟೋ ಜನ ನಾರಾಯಣ ಶ್ರಮಣ್ಣ ಹೇಳ್ದಂಗೆ ತಿಳುವಳಿಕೆ ಇರೋರು ಹೇಳ್ಬೇಕಾಗಿತ್ತು, ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ. ಯಾರ ಮಾತು ಕೇಳಲ್ಲ. ನಾನು ಇವಾಗ ಅವ್ರ ಕಡೆ ಹೋಗಿ ನಿಂತ್ಕೋಬೇಕು, ಹೌದು ತಪ್ಪಾಗಿದೆ, ನಾನು BJP ಅವ್ರ ಕಡೆ ನಿಲ್ಲಂಗಿಲ್ಲ, ಈಗ ನಮ್ಮ ಕಡೆ ನಾನು ಆ ಕಡೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡಬೇಕು, ಮಾಲೂರು ಬೇಗ ಮತ ಎಣಿಕೆ ಮಾಡ್ರಿ ಅಂತ. ಮಾಲ್ ಪ್ರಾಕ್ಟೀಸ್ ಇರೋದು ನಿಜ, ನೀವು ಹೇಳ್ತಾ ಇರೋದು ನಿಜ, ನಿಮ್ಮ ಕಡೆ ನಾನು ಇದ್ದೀನಿ, ದಯವಿಟ್ಟು ಮಾಲೂರ್ದು ರೀಕೌಂಟ್ ಮಾಡಿಸಿ.
ಬೇಗ ಮಾಡು.
ಜೀವರಾಜ್ ಅವ್ರಿಗೂ ಹೇಳ್ಬೇಕು, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾನು. ಅವ್ರು 100 ಹೋಟೆಲ್ ಸೋತಿರೋದು, ಅವ್ರದ್ದು ಹಿಂಗೆ ಆಗಿದೆ. ನಾವಿಬ್ರು ಆ ಕಡೆ ಹೋಗಿ ಸ್ಟ್ರೈಕ್ ಮಾಡೋಣ ಅನ್ಕೊಂಡಿದೀವಿ. ರಾಹುಲ್ ಅವ್ರ ಜೊತೆ, ಗಾಂಧಿ ಅವ್ರ ಜೊತೆ ಕೂತ್ಕೊಂಡು ದಯವಿಟ್ಟು ರೀಕೌಂಟ್ ಮಾಡಿಸ್ರಿ. ಮಾಲ್ ಪ್ರಾಕ್ಟೀಸ್ ಮಾಡೋದು ಯಾರು? ಅವ್ರು ಹೇಳ್ದಂಗೆ ಅಧಿಕಾರಿಗಳೆಲ್ಲ ರಾಜ್ಯದವ್ರು ಇರ್ತಾರೆ, ರೂಲಿಂಗ್ ಅವ್ರದ್ದು ಇರ್ತದೆ.
ಹಾ,
ಚುನಾವಣೆಯಿಂದ ಅಧಿಕಾರಿಗಳು ಬರೋದು ತೀರಾ ಕಡಿಮೆ, ಸೆಂಟ್ರಲ್ ಇಂದ ಬರೋರು. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆಲ್ಲ ಒಬ್ಬರ ಇಬ್ಬರೇ ಇರ್ತಾರೆ. ಯಾರ ಮೇಲೆ ಯಾರು ದೋಷ ಮಾಡ್ಕೊಳ್ಳೋದು?
ಎಲ್ಲ ನಗ್ಬಾಟ್ಲಾಗಿದ್ದೀವಿ ರಾಜಕಾರಣಿಗಳು. ಕೆಲವರೆಲ್ಲ ಬುದ್ಧಿ ಇಲ್ಲ, ವಿದ್ಯೆ ಇಲ್ಲದವರೆಲ್ಲ ನಾವು ರಾಜಕಾರಣಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ಇದು ಪುಷ್ಟಿ ಕೊಡೋ ಥರ ಇದೆ ಅಲ್ವಾ?
ಇದು ನಿಮ್ಮದು ರೀಕೌಂಟಿಂಗ್ ಯಾವಾಗ ಸರ್ ನಿಮ್ಮದು ಯಾವಾಗ?
ರಿಸರ್ವ್ಡ್ ಫಾರ್ ಆರ್ಡರ್ಸ್ ನಾಳೆ ಬೇಕಾರಾಗ್ಬೋದು, ನಾಳಿದ್ದು ಬೇಕಾರಾಗ್ಬೋದು, ಆರ್ಡರ್ ಆಗುತ್ತೆ, ರಿಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ನ್ಯಾಯಮೂರ್ತಿಗಳ ವಿಮೋಚನೆಗೆ ಬಿಟ್ಟಿದ್ದು. ಅವ್ರು ನಮ್ಮ ಏನು ಹೇಳಿದೀವಿ ಕೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಕೇಳಿದ್ದಾರೆ. ಬಹುಶಃ ಜಡ್ಜ್ಮೆಂಟ್ ಈ ವಾರದಲ್ಲಿ ಪಾಸ್ ಆಗ್ಬೋದು.
ಸರ್, ಎಷ್ಟು ಸರ್
ನ್ಯಾಯ ಸಿಗುತ್ತೆ ಅಂತ ವಿಶ್ವಾಸ ಇದೆ,
ಆಶಾವಾದಿಯಾಗಿದ್ದೀನಿ.
ಸರ್ ಎಷ್ಟು ಡಿಫ್ರೆನ್ಸ್ ಎಷ್ಟು ಬರುತ್ತೆ ಸರ್ ನಿಮ್ಮದು, ನಿಮಗೆ ನಿಮ್ಮ ಅನಿಸಿಕೆ ಪ್ರಕಾರ ಏನು ಬರುತ್ತೆ
ವಿಶ್ವಾಸ ಇದೆ.
ಡಿಫ್ರೆನ್ಸ್ ಜಾಸ್ತಿನೇ ಬರಬೇಕು.
ನಿಮ್ಮ ಎಷ್ಟು ಸರ್?
ಈ ಇಂಡಿಪೆಂಡೆನ್ಸ್ ವೋಟು ಅಲ್ಲಿ ಯಾರು ದಿಕ್ಕು ದಶೆ ಇಲ್ಲ, ಏಜೆಂಟ್ಸ್ ಇಲ್ಲದೆ ಕೂತಿರ್ತಾರಲ್ಲ, ಆ ವೋಟ್ಸ್ನೆಲ್ಲ ಟ್ಯಾಬ್ಯುಲೇಷನ್ ಚೇಂಜ್ ಆಗಿದೆ ಅನ್ನೋದು ನಾವು ಹೇಳಿರೋದು. 113 17C ಫಾರಮ್ಗೆ ಸಿಗ್ನೇಚರ್ಸೇ ಇಲ್ಲ ನಮ್ಮ ಏಜೆಂಟ್ಸ್ದು. ಆಮೇಲೆ ಎಲ್ಲ ಪ್ರೊಸೀಡಿಂಗ್ಸ್ದು ವಿಡಿಯೋಗ್ರಾಫ್ ಇರುತ್ತೆ, ಅದೇ ಮಿಸ್ಸಿಂಗು.
ಅದಿಲ್ಲ, ಅದೇ ಇದೆ.
ಏನಂದ್ರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಯಾವಾಗ ಅನೌನ್ಸ್ ಮಾಡಿದ್ರು, ಏನು ಮಾಡಿದ್ರು, ಅಲ್ಲಿ ಏಜೆಂಟ್ಸ್ ಕೂತಿದ್ರಾ ಇಲ್ವಾ, ಬರ್ಕೊಂಡಿದ್ಯಾರು ಎಲ್ಲ ಇರುತ್ತೆ. ಒಬ್ಬ DC ಆದವರು ಬಿಲ್ ಕೊಡೋವಾಗ ಅದು ಈಸ್ಕೊಂತಾನೆ ಕೊಡಬೇಕು. ಯಾರು ಜವಾಬ್ದಾರಿ ಇದ್ದವರು ಹಾರ್ಡ್ ಕಾಪಿ ಈಸ್ಕೊಂಡು ದುಡ್ಡು ಕೊಡಬೇಕಾಗಿತ್ತು. ಹಾರ್ಡ್ ಕಾಪಿನ ಅವ್ರು ಹೇಳ್ತಾರೆ, ಹಾರ್ಡ್ ಕಾಪಿ ಕೊಟ್ಟಿರೋರು ನಾನು ನಿಮಗೆ ಕೊಟ್ಟಿದ್ದೀವಿ, ಅದಕ್ಕೆ ನಾವು ದುಡ್ಡು ಕೊಟ್ಟಿದ್ದೀರ ಅಂತ. ಇಲ್ಲ, ಹಾರ್ಡ್ ಕಾಪಿ ಇಲ್ಲೇ ಇಲ್ಲ, ಹಾರ್ಡ್ ಡಿಸ್ಕ್. ಅದನ್ನೇ ಹೇಳೋದು
ಮಾಲೂರು ಕಚೇರಿ ಏನೋ ಮಿಸ್ಸಿಂಗ್ ಅಂತ ಹೇಳ್ತಾರೆ. ಇಲ್ಲಿ ಯಾವ ಎಲೆಕ್ಷನ್ ಕಚೇರಿ ಯಲಹಂಕದಲ್ಲಿ.
ನಾನು ರಾಹುಲ್ ಗಾಂಧಿ ಅವ್ರ ಪರ ಇದ್ದೀನಿ ಇದರಲ್ಲಿ. ಹೌದು, ಮಾಲ್ ಪ್ರಾಕ್ಟೀಸ್ ಆಗಿದೆ ಮಾಲೂರು ಕಾನ್ಸ್ಟಿಟ್ಯೂನ್ಸಿಲಿ, ನಿಮ್ಮ ಜೊತೆ ನಾನು ಇರ್ತೀನಿ, ರೀಕೌಂಟಿಂಗ್ ಮಾಡಿಸಿ. Thank you.